Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಇವತ್ತು ನಮ್ಮ mokshitha ಬಗ್ಗೆ ವಿಡಿಯೋ ಮಾಡೋಣ ಅಂತ ಮಾತಾ ಮಾಡ್ತಾ ಇದ್ದೀನಿ. ಅಂದರೆ mokshitha ಅವರು ಏನು ಮಾಡ್ತಾ ಇದ್ದಾರೆ, ಯಾಕೆ ಸೀರಿಯಲ್ ಯಾವುದನ್ನು ಕೂಡ ಮಾಡ್ತಾ ಇಲ್ಲ, ಯಾವ ಒಂದು ಬಿಗ್ ಬಾಸ್ ಮುಗಿದ ಮೇಲೆ ಎಲ್ಲ ಒಂದು ಸೀರಿಯಲಲ್ಲೋ ಯಾವ್ದ್ರಲ್ಲೋ ಬ್ಯುಸಿ ಆಗಿದ್ದಾರೆ. ಬಟ್ ನಮ್ಮ bhavyagowda ಮತ್ತು ನಮ್ಮ mokshitha ಆಗಿರ್ಬೋದು, ಇವರೆಲ್ಲರನ್ನೂ ಕೂಡ ತುಂಬಾನೇ ಇಷ್ಟಪಡುವಂತಹ ಫ್ಯಾನ್ಸ್ಗಳಿದ್ದಾರೆ. ಸೊ ಇವ್ರ ಬಗ್ಗೆ ಅಪ್ಡೇಟ್ಗಳನ್ನು ಕೂಡ ನನ್ನ ಒಂದು ಕಾ ಚಾನಲಲ್ಲೂ ಕೂಡ ಕೇಳ್ತಾ ಇರ್ತಾರೆ. ಮ್ಯಾಮ್ mokshitha ಅವ್ರ ಬಗ್ಗೆ ಅಪ್ಡೇಟ್ ಕೊಡಿ, ತ್ರಿಮೋಕ್ಷಿ ಬಗ್ಗೆ ಮಾತಾಡಿ ಅಂತ ಕೆಲವರು ಹೇಳ್ತಾ ಇರ್ತಾರೆ, ಮತ್ತೆ mokshitha ಅವ್ರ ಬಗ್ಗೆ ಮಾತನಾಡಿ ಅಂತ ಹೇಳ್ತಾ ಇರ್ತಾರೆ. ಸೊ ಅದಕ್ಕೋಸ್ಕರ ಇವತ್ತು mokshitha ಅವ್ರ ಬಗ್ಗೆ ವಿಡಿಯೋ ಮಾಡೋಣ, mokshitha ಅವ್ರ ಬಗ್ಗೆನೂ ಕೂಡ ಮಾತನಾಡೋಣ ಅಂತ ಹೇಳ್ಬಿಟ್ಟು ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ನಿಜವಾಗ್ಲೂ ಸರಳ ಸುಂದರಿ ಅಂತ ಹೇಳ್ತೀನಿ mokshitha ಅವ್ರ ಬಗ್ಗೆ. ತುಂಬಾನೇ ಒಂಥರ ಕಾಮಾಗಿ ಕೂಲಾಗಿ ಅವ್ರದ್ದಾಯ್ತು ಅವ್ರ ಕೆಲಸ ಆಯಿತು ಅನ್ನೋ ಒಂಥರ ಹುಡುಗಿ ಅಂತಲೇ ಹೇಳ್ಬೋದು. ಒಂದು ಆ ಒಂದು ಸರೌಂಡಿಂಗಲ್ಲಿ ಏನು ಫ್ರೆಂಡ್ಸ್ ಇದ್ದಾರೆ ಅಷ್ಟು ಜನದ ಜೊತೆ ತುಂಬ ಹ್ಯಾಪಿಯಾಗಿ ಲೈಫ್ ಲೀಡ್ ಮಾಡುವಂಥ ಹುಡುಗಿ. ತನ್ನ ತಂದೆ ತಾಯಿನೇ ಒಂದು ಪ್ರಪಂಚ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಅವನ ತಮ್ಮ ಮಂಜುನಾಥ ಏನಿದ್ದಾರೆ, mokshitha ಅವರ ತಮ್ಮನೇ ಒಂದು ಪ್ರಪಂಚ ರೀತಿ, ಅವ್ರ ಮೂರು ಜನನ ಒಂದು ಪ್ರಪಂಚದ ರೀತಿ, ಒಂದು ತಾ ತಾಯಿಯಾಗಿ ಅಂದರೆ ತಮ್ಮನಿಗೆ ಒಂದು ತಾಯಿಯಾಗಿ ಇಡೀ ಕರ್ನಾಟಕದ ಜನತೆನ ಮೆಚ್ಚುಗೆನ ಪಡೆದಿದ್ದಾರೆ ಅಂತಲೇ ಹೇಳ್ಬೋದು. ಅವರ ಸೇವೆನ ಮಾಡೋ ಮುಖಾಂತರ ಒಂದು ತಾಯಿ ತಾಯಿಗಿಂತ ಮಿಗಿಲು ಅಂತಲೇ ಹೇಳ್ಬೋದು. ಅಂತ ಒಂದು ತಮ್ಮನಿಗೆ ಒಂದು ಏನು ಒಂದು ಆ ರೀತಿ ಇರುವಂತಹ ಒಂದು ತಮ್ಮನಿಗೆ ಒಂದು ಪ್ರೀತಿಯಿಂದ ಊಟ ಮಾಡಿಸೋದಿರ್ಬೋದು, ಅಥವಾ ಅವನ ಒಂದು ಸೇವೆ ಮಾಡೋದಿರ್ಬೋದು, ಒಂದು ದೇವರ ಸೇವೆ ರೀತಿ ದೇವರ ಸೇವೆನೇ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಇದರಲ್ಲಿ ಮಾಡ್ತಾ ಇರೋಂಥದ್ದು. ಮೊದಲೇ ನಿಮ್ಗೆ ಗೊತ್ತಾ ಇದೆ mokshitha ಅವರ ತಮ್ಮನ ಒಂದು ಪರಿಸ್ಥಿತಿ. ಸೊ ಅಂಥ ಪರಿಸ್ಥಿತಿಲಿ ಇದ್ದಂಥವ್ರನ್ನ ತನ್ನ ತನ್ ತಂದೆ ತಾಯಿಗಿಂತನೂ ಹೆಚ್ಚಾಗಿ ತನ್ನ ಒಂದು ಸೇವಿಂಗ್ಸನ್ನು ಕೂಡ ತನ್ನ ತಮ್ಮಂಗೋಸ್ಕರ ಅಂತ ಎತ್ತಿಡೋದಾಗ್ಲಿ, ಇದೆಲ್ಲರ ಒಂದು ಮನಸ್ಥಿತಿನೂ ಕೂಡ ಬಹಳಷ್ಟು ಇಷ್ಟ ಆಗತ್ತೆ ಕರ್ನಾಟಕ ಕರ್ನಾಟಕದ ಜನತೆಗೆ ಅಂತಾನೆ ಹೇಳ್ಬೋದು. ಅಂದ್ರೆ ಬಿಗ್ ಬಾಸ್ ಸೀಸನ್ ಲೆವೆನ್ ಇಂತ ಮುಂಚೆ ನಮ್ಮ ಪಾರು ಸೀರಿಯಲ್ ಮುಖಾಂತರ ನಮ್ಮ mokshitha ಅವರು ಬರ್ತಾರೆ. ಪಾರು ಸೀರಿಯಲ್ ನಿಜವಾಗ್ಲೂ ಎಲ್ಲರ ಮೆಚ್ಚುಗೆನ ಪಡ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಪಾರು ಸೀರಿಯಲ್ ಮುಖಾಂತರ ಬಂದು ಎಲ್ಲರ ಮನೆ ಮಾತಾಗಿದ್ದು ನಮ್ಮ mokshitha ಅವರು. ಅಂದ್ರೆ ಪಾರು ಮುಖಾಂತರ ಎಲ್ಲರ ಮನಸ್ಸನ್ನು ಗೆದ್ದಿದ್ರು. ಬಟ್ mokshitha ಆಗಿ ಏನು ಬಿಗ್ ಬಾಸ್ ಮನೆಯಲ್ಲಿ mokshitha ಅಂತ ಎಲ್ಲರೂ ಕೂಡ ಏನೋ ಒಂದು ಚಿಕ್ಕ ಮಗು ಕೇಳಿದ್ರು mokshitha mokshitha ಅನ್ನೋ ರೀತಿಲಿ ಫೇಮಸ್ ಆಗಿದೆ ಅಂದ್ರೆ ಬಿಗ್ ಬಾಸ್ ಲೆವೆನ್ ಅಲ್ಲಿ. ಸೊ ಬಿಗ್ ಬಾಸ್ ಲೆವೆನ್ ಅಷ್ಟೊಂದು ಅವರಿಗೆ ಹೆಸರನ್ನ ತಂದ್ಕೊಟ್ರು. ಅಂದ್ರೆ ಅವ್ರ ಹೆಸರನ್ನ ಎಲ್ಲರೂ ಒಂದು ಚಿರಪರಿಚಿತರಾಗಿ ಮಾಡ್ಕೊಳೋ ರೀತಿ ಆಯ್ತು. ಅವ್ರ ಹೆಸರು ಅಂದ್ರೆ ಎಲ್ಲ ಆಲ್ಮೋಸ್ಟ್ ಬಿಗ್ ಬಾಸ್ ಮನೆಗೆ ಹೋದಾಗ ಅವರ ಏನೋ ಒಂದು ಸೀರಿಯಲ್ಸ್ ಆಗಿರ್ಬೋದು, ಸಿನಿಮಾದಲ್ಲಿ ಹೆಸರನ್ನ ಬಿಟ್ಬಿಟ್ಟು ಅವರ ಹೆಸರನ್ನ ಹೇಳೋ ರೀತಿ, ಅವ್ರ ಹೆಸರನ್ನ ನೆನ್ಪಿಟ್ಕೊಳೋ ರೀತಿ ಆಗತ್ತೆ ಯಾರೇ ಬಿಗ್ ಬಾಸ್ ಮನೆಗಳಿಗೆ ಹೋದ್ರೂ ಕೂಡ. ಸೊ ಹಾಗಾಗಿ mokshitha ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ತುಂಬಾನೇ ಸರಳವಾಗಿದ್ರು ಸುಂದರವಾಗಿದ್ರು. ನಿಜವಾಗ್ಲೂ ಹೇಳ್ಬೇಕಂದ್ರೆ ಮಾಸ್ಟರ್ ಮೈಂಡ್ ಅಂತಾನೆ ಕರಿಬೋದು ನಮ್ಮ ನಮ್ಮ mokshitha ಅವ್ರನ್ನ ತುಂಬಾನೇ ಕ್ಯಾಲ್ಕುಲೇಷನ್ ಮಾಡ್ತಾರೆ. ಹಾಗೆ ನಾನು ಹೇಗಿರಬೇಕು, ಹೇಗಿದ್ರೆ ನಾನು ಅಲ್ಲಿ ನಡೆಯುತ್ತೆ ಅನ್ನೋದೆಲ್ಲನೂ ಕೂಡ ಒಂದು ಮೈಂಡ್ ಸೆಟ್ ಮಾಡ್ಕೊಂಡೇನೆ ಅವರು ಏನೇ ಒಂದು ಕೆಲಸನ ಮಾಡ್ತಾರೆ ಅಂತ ನನಗನ್ನಿಸ್ತು ಬಿಗ್ ಬಾಸ್ ಮನೆಯಲ್ಲಿ ನೋಡಿದಾಗ. ಸುಮ್ಮನೆ ಏನೋ ಒಂದು ಅವ್ರ ಪಾಡಿಗೆ ಅವ್ರು ಇರ್ತಾರೆ ಅಂತ ನನಗನ್ಸುತ್ತೆ. ಬಟ್ ಅವ್ರು ಕ್ಯಾಲ್ಕುಲೇಷನ್ ಮಾಡ್ಕೊಂಡಿರ್ತಾರೆ, ನಾನು ಎಲ್ಲಿ ಏನು ಮಾತಾಡಬೇಕು, ಸುಮ್ಮ ಸುಮ್ಮನೆ ಮಾತಾಡೋದಕ್ಕೆ ಹೋಗಲ್ಲ ಅವ್ರು, ಸುಮ್ಮ ಸುಮ್ಮನೆ ಕಂಟೆಂಟ್ ಕೊಡೋದಕ್ಕಂತೂ ಹೋಗೋದೇ ಇಲ್ಲ. ಅವ್ರು ಯೋಚನೆ ಮಾಡ್ತಾರೆ ನಾನು ಎಲ್ಲಿ ಹೇಗಿರಬೇಕು, ಹೇಗೆ ಮಾತಾಡಬೇಕು. ಬಿಗ್ ಬಾಸ್ ಮನೇಲಿ ನಾನು ನೋಡಿದ ಪ್ರಕಾರ ತುಂಬಾನೇ ಮೆಚುರಿಟಿಯಿಂದ ವರ್ತಿಸಿದ್ದು ಅಂದರೆ ನಮಗೆ mokshitha ಅಂತ ಕಾಣಿಸ್ತಾರೆ. ಆ ಒಂದು ಆ ಒಂದು ಏನಪ್ಪಾ ಅಂದರೆ ಫ್ಯಾಮಿಲಿ ಫ್ಯಾಮಿಲಿನೋಗಿಂತ ಅಭಿಮಾನಿಗಳನ್ನ ಒಳಗಡೆ ಕರೆಸ್ತಾರೆ. ಇನ್ನೇನು ಲಾಸ್ಟ್ ಫೈನಲಿಸ್ಟ್ ಇರ್ತಾರಲ್ವ, ಅವ್ರಿಗೆಲ್ಲರಿಗೂ ಕೂಡ ಒಂದು ಅಭಿಮಾನಿ ಬಳಗಗಳನ್ನ ಒಳಗಡೆ ತರಿಸ್ಬಿಟ್ಟು ಫ್ಯಾನ್ಸ್ನ ಜೊತೆ ಮಾತಾಡುವಂತಹ ಒಂದು ಇದನ್ನ ಮಾಡ್ತಾರೆ. ಬಟ್ ಅವರು ಹೊರಗಡೆ ಡ್ರೆಸ್ ಹಾಕೊಂಡಿರ್ತಾರೆ. ಅಂದ್ರೆ ಅದಕ್ಕಿಂತ ಮುಂಚೆ ಅವರು ಇಂಟ್ರಡಕ್ಷನ್ ಮುಂಚೆ, ಫ್ಯಾನ್ ಇಂಟ್ರಕ್ಷನ್ ಇಂಟ್ರಡಕ್ಷನ್ ಮುಂಚೆ ಏನೋ ಅವ್ರು ಡ್ರೆಸ್ ಹಾಕೊಂಡಿರ್ತಾರೆ. ಆ ಸಮಯಕ್ಕೆ ತಕ್ಕನಾಗಿ ಅವರೊಂದು ತಲೆ ಉಪಯೋಗಿಸಿ ಒಂದು ಸ್ಯಾರಿ ಹಾಕೊಂಡ್ಬರೋದಿರ್ಬೋದು, ಈ ರೀತಿ ಸೊ ಸ್ವಲ್ಪ ಹೇಳ್ತಾ ಇದ್ದೀನಿ. ಬಟ್ ಎಲ್ಲ ಒಂದು ಇದ್ರಲ್ಲೂ ಕೂಡ ತುಂಬಾನೇ ಅವರು ಯಾವಾಗ ಏನು ಮಾಡಬೇಕು, ಟೈಮಿಗೆ ಕರೆಕ್ಟಾಗಿ ಏನು ಮಾಡಬೇಕು, ಈ ಟೈಮಲ್ಲಿ ಇದು ಮಾಡಬೇಕು, ಈ ಟೈಮಲ್ಲಿ ಮಾಡಿದ್ರೆ ಬೆಟರು ಅನ್ನೋ ಒಂದು ಎಲ್ಲ ಒಂದು ಕ್ಯಾಲ್ಕುಲೇಷನ್ ಇಟ್ಕೊಂಡು ಬಿಗ್ ಬಾಸ್ ಮನೇಲಿ ಆಟ ಆಡಿದ್ರು ಅಂತ ನನಗೆ ಅನ್ನಿಸ್ತು. ಎಸ್ಪೆಷಲಿ ತುಂಬಾ ಒಳ್ಳೆ ಹುಡುಗಿ ಅಂತಲೇ ಹೇಳ್ಬೋದು. ಸುಮ್ಮನೆ ಸುಮ್ಮನೆ ಕಂಟೆಂಟ್ ಕೊಡೋದಾಗ್ಲಿ, ಕಿರ್ಚಾಡೋದಾಗ್ಲಿ ಆ ಥರ ಇಲ್ದೇನೆ ಸೈಲೆಂಟಾಗಿ ತುಂಬಾ ಸೂಪರ್ವಾಗಿ ಕನ್ನಡದ ಜನತೆನ ಪ್ರೀತಿನ ಗಳಿಸ್ಕೊಂಡ್ರು. ಲಕ್ಷಾಂತರ ಜನ ಫ್ಯಾನ್ಸ್ ಇದ್ದಾರೆ ಅಂತ ಹೇಳ್ಬೋದು ಬಿಗ್ ಬಾಸ್ ಅಲ್ಲಿ. ಅದ್ರಲ್ಲೂ ಕೂಡ ಬಿಗ್ ಬಾಸ್ ಇಂದ mokshithanಗೆ ಸಖತ್ ಜನ ಫಾಲೋವರ್ಸ್ ಆದ್ರು. ಅದ್ರ ಮಧ್ಯೆ ಕೆಲವೊಂದು ನೆಗೆಟಿವ್ ಬಂದ್ರು ಕೂಡ ಅದನ್ನ ಈ ಒಂದು ಫ್ಯಾನ್ಸ್ಗಳೇನಿದ್ದಾರೆ ಅದನ್ನ ತಳ್ಳಿ ದೂಕಾಕಿ ಫೈನಲಿ ಅವ್ರಿಗೆ ತುಂಬಾನೇ ಯಶಸ್ಸನ್ನ ತಂದ್ಕೊಡ್ತು. ನಮಗೆ mokshitha ಅವರು ಥರ್ಡ್ ರನ್ನರ್ ಅಪ್ ಆಗೋಕ್ಕಿಂತ ಸೆಕೆಂಡ್ ರನ್ನರ್ ಅಪ್ ಅಥವಾ ವಿನ್ನರ್ ಆಗ್ತಾರೆ ಅನ್ನೋ ಒಂದು ಭರವಸೆ ಜಾಸ್ತಿ ಇತ್ತು. mokshitha ಅವ್ರಿಗೆ ಇರೋ ಫ್ಯಾನ್ ಫಾಲೋವರ್ಸ್ ನೋಡಿದ್ರೆ ನಿಜವಾಗ್ಲೂ ಬಿಗ್ ಬಾಸ್ ಲೆವೆನ್ ವಿನ್ ಆಗೋದೇ ನಮ್ಮ mokshitha, ಈ ಸಲ ಪಕ್ಕಾ ಕಪ್ ನಮ್ಮ mokshithanದೇ ಅಂತ ಅನಿಸ್ತಾ ಇತ್ತು. ಬಟ್ ಅನ್ಫಾರ್ಚುನೇಟ್ಲಿ ಏನು ಮಾಡೋದಕ್ಕಾಗಲ್ಲ, ಈ ಸಲ ನಮ್ಮ ವುಮೆನ್ಸ್ ಗೆಲ್ಲೋದಕ್ಕಾಗಲಿಲ್ಲ. ನೆಕ್ಸ್ಟ್ ಸೀಸನ್ ಆದ್ರೂ ಕೂಡ ಲೇಡೀಸ್ ಗೆಲ್ತಾರ ಅಂತ ನೋಡ್ಬೇಕಾಗತ್ತೆ, ಗರ್ಲ್ಸ್ ಕಪ್ ಗೆಲ್ತಾರ ಅಂತ ಕಾಯ್ಬೇಕಾಗಿದೆ, ಕಾದ್ ನೋಡ್ಬೇಕಾಗಿದೆ. ಸೊ ನಮ್ಮ mokshitha ಎಲ್ಲ ರೀತಿಲೂ ಕೂಡ ಕಪ್ ಗೆಲ್ಲಿಲ್ಲ ಅಂದ್ರೂ ಕೂಡ ಒಂದು ಗೆದ್ದಿದ್ದ ರೀತಿನೇ ಆಟ ಆಡಿದ್ರು. ಸರಳವಾಗಿ ಸ್ವಾಭಿಮಾನಿತೆಯಿಂದ ತುಂಬಾನೇ ಎಲ್ಲರ ಮನಸ್ಸನ್ನು ಗೆದ್ದು ಒಂದು ನಾಜೂಕಾಗಿ ಇಡೀ ಜೀವನ, ಇಡೀ ಒಂದು ಬಿಗ್ ಬಾಸ್ ಜರ್ನಿನ ಕಳೆದ್ರು. ಅದಾದ್ಮೇಲೆ ಅವರು ಒಂದು ಸಿನಿಮಾನು ಕೂಡ, ಏನು ಬಿಗ್ ಬಾಸ್ ಮನೆಯಿಂದ ಬಂದ ಮೇಲೆ ಒಂದು ಸಿನಿಮಾನು ಕೂಡ ಟ್ರೈಲರು ರಿಲೀಸ್ ಆಗುತ್ತೆ. ಎಂ ಕೆ ಅಂತಾನೆ ಯಾವುದೋ ಒಂದು ಸಿನಿಮಾದು ಕೂಡ ಟ್ರೈಲರ್ ರಿಲೀಸ್ ಆಗುತ್ತೆ. ಕಪ್ಪು ಸುಂದರಿ ಅಂತಾನೆ ಏನೋ ಒಂದು ಆ್ಯಕ್ಟಿಂಗ್ ಮಾಡಿದ್ದಾರೆ ಅನ್ನೋದು ಕೂಡ ನಾನು ನೋಡಿದೆ. ಅಷ್ಟು ಡೀಟೇಲ್ ಗೊತ್ತಿಲ್ಲ, ಯಾರಿಗಾರು ಗೊತ್ತಿದ್ರೆ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ಯಾವ ಒಂದು ಸಿನಿಮಾದ ಟ್ರೈಲರ್ ರಿಲೀಸ್ ಆಯಿತು, ಅವರು ನಟನೆ ಮಾಡಿರುವಂಥದ್ದು ಅಂತಲೂ ಕೂಡ ತಿಳಿಸಿ. ಇನ್ನು mokshitha ಅವರು ದುಬೈಯಲ್ಲಿ ತುಂಬಾನೇ ಎಂಜಾಯ್ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಅವರ ಫ್ರೆಂಡ್ ಅನ್ನೋದಕ್ಕಿಂತ ಒಂದು ತಂಗಿ ತಂಗಿ ರಿಲೇಷನ್ಶಿಪ್ ಶಿಪ್ಪಲ್ಲಿರುವಂತಹ ಒಂದು ಅಮೃತ ಅಮೃತ ಅವ್ರ ಜೊತೆ ಹಾಗೆ ಶಿಶಿರು ಮತ್ತೆ ನಮ್ಮ ಐಶ್ವರ್ಯ ಮೂರು ಜನನು ಕೂಡ ಏನೋ ನಾಲ್ಕು ಜನನು ಕೂಡ ದುಬೈಯಲ್ಲಿರುವಂತಹ ಎಲ್ಲ ಒಂದು ಪ್ರವಾಸಿ ತಾಣಗಳನ್ನ ವಿಸಿಟ್ ಮಾಡಿ ಅಲ್ಲಿ ತುಂಬಾನೇ ಎಂಜಾಯ್ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಅಂದ್ರೆ ಈ ಸ್ವಲ್ಪ ಬ್ರೇಕ್ ತಗೊಂಡಿದ್ದಾರೆ ಅಂತ ಅನ್ಕೊಂತೀನಿ. ಅಂದ್ರೆ ಏನ್ ಗೊತ್ತಾ, ಅವ್ರಿಗೊಂದು ಬಿಗ್ ಬಾಸ್ ಮನೆಯಿಂದ ಬಂದ ಮೇಲಾಗಿರ್ಬೋದು ಎಲ್ಲ ಈ ರೀತಿ ಫ್ರೆಂಡ್ಸ್ ಬಿಗ್ ಬಾಸ್ ಅಲ್ಲಿ ಫ್ರೆಂಡ್ಸ್ ಆಗಿರುವಂತಹವ್ರ ಜೊತೆ ಅವರು ಎಂಜಾಯ್ ಮಾಡ್ಕೊಂಡು ಒಂದು ಟ್ರಿಪ್ ಅಂತ ಹೋಗಿದ್ದಾರೆ. ಅಲ್ಲಿರುವಂತಹ ದುಬೈಯಲ್ಲಿರುವಂತಹ ಕೆಲವೊಂದು ಪ್ಲೇಸಸ್ನ ವಿಸಿಟ್ ಮಾಡಿ ಅಲ್ಲಿರುವಂತಹ ಫೋಟೋಸ್ನ ತಗೋತಾ ಇದ್ದಾರೆ, ರೀಲ್ಸ್ಗಳನ್ನ ಕೂಡ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದಾರೆ. ನಮ್ಮ ಶಿಶಿರ್ ಆಗಿರ್ಬೋದು, ಐಶ್ವರ್ಯ ಆಗಿರ್ಬೋದು, ಹಾಗೆ ಇವ್ರು ಮೂರು ಜನ ಒಂದು ಫ್ರೆಂಡ್ಶಿಪ್ಪು ಬಿಗ್ ಬಾಸ್ ಮನೇಲಿ ಹೇಗಿತ್ತು ಹಾಗೆ ಹೊರಗಡೆನೂ ಕೂಡ ತುಂಬಾನೇ ತುಂಬಾನೇ ಇನ್ನೂ ಕ್ಲೋಸ್ ಫ್ರೆಂಡ್ಸ್ ಆಗಿದ್ದಾರೆ ಅಂತ ಹೇಳ್ಬೋದು. ಸಖತ್ ಚೆನ್ನಾಗಿದೆ ನಮಗೆ ಮೂರು ಜನ ಕಾಂಬಿನೇಷನ್ ನೋಡೋದಿಕ್ಕೆ. ಹಾಗೆ ನಮ್ಮ mokshitha ಅಂತ ಬಂದಾಗ ನೆಕ್ಸ್ಟ್ ಏನು ಮಾಡ್ತಾರೆ, ನೆಕ್ಸ್ಟ್ ಧಾರಾವಾಹಿಯಲ್ಲಿ ಕಾಣಿಸ್ಕೊಂತಾರ ಅಥವಾ ಫಿಲಮಲ್ಲಿ ಕಾಣಿಸ್ಕೋತಾರ, ಯಾಕೆ ಏನು ಮಾಡ್ತಾ ಇಲ್ಲ? ಎಲ್ಲರೂ ಕೂಡ ಏನೋ ಒಂದು ಬಿಗ್ ಬಾಸ್ ಇಂದ ಬಂದವರೆಲ್ಲನೂ ಕೂಡ ಲೆವೆನಲ್ಲಿ ಬಂದವರು ಬಿಗ್ ಬಾಯ್ಸ್ ವರ್ಸಸ್ ಗರ್ಲ್ಸ್ ಅಲ್ಲಿ ಇದ್ದಾರೆ, ಅಥವಾ ನಮ್ಮ bhavyagowda ಅವರು ಕನ್ನಡ ಸೀರಿಯಲ್ ಮಾಡ್ತಾ ಇದ್ದಾರೆ, ನಮ್ಮ ತ್ರಿವಿಕ್ರಮ್ ಅವರು ಮತ್ತೆ ಉಗ್ರ ಮಂಜು ಅವರು ಮುದ್ದು ಸೊಸೆಯಲ್ಲಿ ಆಕ್ಟ್ ಮಾಡ್ತಾ ಇದ್ದಾರೆ. ಬಟ್ ನಮ್ಮ ನಮ್ಮ mokshitha ಯಾಕೆ ಎಲ್ಲೂ ಕಾಣಿಸ್ಕೊತಾ ಇಲ್ಲ, ಇವ್ರನ್ನ ಏನೂ ಮಾಡ್ತಾ ಇಲ್ಲ ಅಂತ ಅನ್ಕೊಂಡು ಕೆಲವರು ಕಮೆಂಟ್ ಮಾಡಿದ್ರಿ. ಬಟ್ ಅವರು ಏನ್ ಗೊತ್ತಾ, ಎಲ್ಲಾನು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಹಂಚ್ಕೊಳುವಂತಹ ಹುಡುಗಿ ಅಲ್ವೇ ಇಲ್ಲ. ಅಂದ್ರೆ ತಾನು ಏನ್ ಕೆಲಸ ಮಾಡ್ತಾ ಇದ್ದೀನಿ ಅದು ಕೆಲಸದ ಮುಖಾಂತರ ಬರಬೇಕು, ಸುಮ್ ಸುಮ್ಮನೆ ಏನೇನೋ ಹಾಕೋಂಥದ್ದಲ್ಲ. ಸೊ ಅವರು ಕೆಲವೊಂದು ಪ್ರಮೋಷನ್ಸ್ಗಳಿದಾವೆ, ಗೋಲ್ಡ್ ಪ್ರಮೋಷನ್ಸ್ ಆಗಲಿ ಆ ಥರದ್ದು ಈ ಥರದ್ದೆಲ್ಲ ಪ್ರಮೋಷನ್ಸ್ಗಳು ಮಾಡ್ತಾ ಇದ್ದಾರೆ. ಇನ್ಸ್ಟಾಗ್ರಾಮಲ್ಲಿ ಆಕ್ಟಿವ್ ಆಗು ಕೂಡ ಇದ್ದಾರೆ. ಸೊ ಫೈನಲಿ ಅವರೊಂದು ಸೀರಿಯಲ್ ಕೂಡ ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ಕೇಳಿ ಬರ್ತಾ ಇದೆ. ಫೈನಲಿ ಯಾವ ಸೀರಿಯಲ್ ಇರ್ಬೋದು ಅನ್ನೋದು ಕೂಡ ಕನ್ಫ್ಯೂಷನ್ಸ್ ಅಲ್ಲಿ ಇದೆ. ಸೊ ಫೈನಲಿ ಅಪ್ಲೋಡ್ ಸೊ ಅಪ್ಡೇಟನ್ನು ನನಗೆ ಪೂರ್ತಿಯಾಗಿ ಬಂದಮೇಲೆ ಯಾವ ಸೀರಿಯಲ್ ಅಂತ ನಾನು ನಿಮಗೆ ತಿಳಿಸ್ತೀನಿ. ಹಾಗೆ ಒಂದು ಸಿನಿಮಾನೂ ಕೂಡ ಅವರು ಆಕ್ಟಿಂಗ್ ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ಕೇಳಿ ಬರ್ತಾ ಇದೆ. ಸಿನಿಮಾ ಮತ್ತೆ ಸೀರಿಯಲ್ ಮುಖಾಂತರ ಎರಡರಲ್ಲೂ ಕೂಡ ನಮಗೆ ಮನರಂಜಿಸೋದಕ್ಕೆ ನಮ್ಮ ಪಾರು ಅಂತಾನೆ ಕರಿಬೋದು, ಅಥವಾ ಬ್ಯೂಟಿ ಕ್ವೀನ್ ಅಂತ ಕರೆಯುವಂತಹ ನಮ್ಮ mokshitha ಅವರು ಸರಳ ಸುಂದರಿ ಅಂತ ಹೇಳ್ತೀನಿ ನಾನು. ನಿಜವಾಗ್ಲೂ ಕೂಡ ಸರಳ ಸುಂದರಿ, ತುಂಬಾನೇ ಬ್ರಿಲಿಯಂಟ್ ಅಂತ ಹೇಳ್ತೀನಿ. ತುಂಬಾನೇ ಒಂಥರ ಮೆಚುರಿಟಿ ಇರುವಂತಹ ಹುಡುಗಿ. ಆ ಹುಡುಗಿ ನಮ್ಗೆಲ್ರಿಗೂ ಕೂಡ ಬಹಳಷ್ಟು ಇಷ್ಟ ಆಗಿದ್ರು ಬಿಗ್ ಬಾಸ್ ಮನೆಯಲ್ಲಿ. ಸೊ ಬಿಗ್ ಬಾಸ್ ಮನೆಯಲ್ಲಿ ಅನ್ನೋದಕ್ಕಿಂತ ಪಾರು ಸೀರಿಯಲಲ್ಲಿ ನೋಡಿದೆ, ನನಗೆ ಅವ್ರ ಆ್ಯಕ್ಟಿಂಗ್ ನೋಡಿದೆ. ಬಟ್ ಅವರ ಒಂದು ಏನು ವ್ಯಕ್ತಿತ್ವನ ನೋಡೋದಕ್ಕೆ ನನಗೆ ಅವರ ಒಂದು ಬಿಗ್ ಬಾಸ್ ಮನೆಯಲ್ಲಿ ನಮಗೆ ಗೌತಮಿ ಮತ್ತು ಉಗ್ರ ಮಂಜು ಹಾಗೆ ನಮ್ಮ mokshitha ನೆನಪಾಗ್ತಾರೆ. ಅದಾದ್ಮೇಲೆ ಅವ್ರ ಮೂರು ಜನ ಒಂದು ಫ್ರೆಂಡ್ಶಿಪ್ ಕೂಡ ಬಹಳಷ್ಟು ಇಷ್ಟ ಆಗ್ತಾ ಇತ್ತು. ಅದಾದ್ಮೇಲೆ ನಮ್ಮ ಶಿಶಿರ್, ಐಶ್ವರ್ಯ, mokshitha ಈ ಮೂರು ಜನ ಫ್ರೆಂಡ್ಶಿಪ್ ಕೂಡ ಈಗ ಹೊರಗಡೆ ಬಂದ್ಮೇಲೆ ಇನ್ನೂ ಜಾಸ್ತಿ ಆಗಿದೆ ಅಂತಾನೆ ಹೇಳ್ಬೋದು. ಸಕ್ಕದಾಗಿದೆ ಅವರ ಒಂದು ಫ್ರೆಂಡ್ಶಿಪ್ಪು. ಅವರು ಫುಲ್ ಎಂಜಾಯ್ ಮೂಡಲ್ಲಿದ್ದಾರೆ, ಟ್ರಿಪ್ ಮಾಡ್ತಾ ಫುಲ್ ಒಂಥರ ಮಸ್ತಿ ಮಾಡ್ತಾ ಇದ್ದಾರೆ ಈ ಒಂದು ದುಬೈಯಲ್ಲಿ. ಅದಾದ್ಮೇಲೆ ಬಂದ್ಮೇಲೆ ಒಂದು ಅಪ್ಡೇಟ್ ಕೂಡ ಕೊಡ್ತಾರೆ, ಅದಕ್ಕೆಲ್ಲ ನಾವು ವೆಯ್ಟ್ ಮಾಡೋಣ ಅಂತ ಹೇಳ್ತಾ ಅವ್ರು ಏನೇ ಪ್ರಾಜೆಕ್ಟ್ ಮುಖಾಂತರ ಬಂದರು ನಮ್ಮ ಒಂದು ಸಪೋರ್ಟ್ ಇದ್ದೇ ಇರುತ್ತೆ ನಮ್ಮ mokshitha ಅವ್ರಿಗೆ.
ಸೊ ಇದಾಗಿತ್ತು. ಮತ್ತೆ ತ್ರಿಮೋಕ್ಷಿ ಬಗ್ಗೆ ವಿಡಿಯೋ ಮಾಡಿ ಮೇಡಮ್, ತ್ರಿಮೋಕ್ಷಿ ಬಗ್ಗೆ ವಿಡಿಯೋ ಮಾಡಿ ಅಂತ ಹೇಳ್ತಿದ್ದೀರಾ. ಬಟ್ ಬಿಗ್ ಬಾಸ್ ಮನೆಯಲ್ಲಿ ಅವ್ರ ಮಧ್ಯೆ ಏನು ಪ್ರೀತಿನೇ ಹುಟ್ಟಿರ್ಲಿಲ್ಲ. ಬಟ್ ನಮ್ಮ ಫ್ಯಾನ್ಸ್ಗಳೇನಿದ್ದಾರೆ ಹೊರಗಡೆ ತ್ರಿಮೋಕ್ಷಿ ಅನ್ನೋ ಒಂದು ಟೈಟಲ್ನ ಕೊಟ್ಬಿಟ್ಟು ಅವ್ರಿಗೆಲ್ಲ ಒಂದು ಏನಂದ್ರೆ ಎಡಿಟಿಂಗ್ಸ್ ಮಾಡ್ ಮಾಡೋ ಮುಖಾಂತರ ಅವರು ಒಂದು ಸೆಲೆಬ್ರೇಟ್ ಮಾಡ್ತಾ ಇದ್ರು ತ್ರಿಮೋಕ್ಷಿ ಫ್ಯಾನ್ಸ್ಗಳು ಕೂಡ. ಸೊ ಎಲ್ಲರಿಗೂ ಒಂದೊಂದು ಖುಷಿ ಇರುತ್ತೆ, ಯಾವುದೋ ಜೋಡಿನ ನೋ ನೋಡಬೇಕು ಅಂತ ಇರುತ್ತೆ. ಅವರು ಒಂದು ಬಿಗ್ ಬಾಸ್ ಮನೆಯಲ್ಲಿ ಒಂದು ತ್ರಿವಿಕ್ರಮ್ ಮತ್ತೆ mokshitha ಅವ್ರನ್ನ ಎಡಿಟಿಂಗ್ ಮಾಡಿಬಿಟ್ಟು ಆ ಜೋಡಿನ ತ್ರಿಮೋಕ್ಷಿ ಅನ್ನೋದ್ರ ಮುಖಾಂತರ ಎಡಿಟಿಂಗ್ ಸಕ್ಕದಾಗಿ ಮಾಡಿದ್ರು ಅಂತ ಆ ಮೀಮ್ಸ್ಗಳಾಗಿರ್ಬೋದು ಸಕ್ಕದಾಗಿತ್ತು. ನನಗಂತೂ ಭಾಳಷ್ಟು ಇಷ್ಟ ಆಯಿತು. ಬಟ್ ಅದು ಸತ್ಯ ಅಂತೂ ಅಲ್ವೇ ಅಲ್ಲ. ಅಂದರೆ ಆ ಜೋಡಿ ಯಾವತ್ತೂ ಕೂಡ ಈ ಭವ್ಯ ಕೂಡ ತ್ರಿವಿಕ್ರಮ್ ಆಗಿರ್ಬೋದು ಒಂದು ಫ್ರೆಂಡ್ಶಿಪ್ಪಲ್ಲಿದ್ದರು, ಒಂದು ಜೊತೆ ಜೊತೆಯಾಗಿ ಓಡಾಡ್ತಾ ಇದ್ರು, ಕೂತ್ಕೋತಾ ಇದ್ರು, ಊಟ ಮಾಡ್ತಿದ್ರು, ಅದೆಲ್ಲ ಮಾಡ್ತಾ ಇದ್ರು. ಬಟ್ mokshitha ಅವರು ತ್ರಿವಿಕ್ ತ್ರಿವಿಕ್ರಮ್ ಅವ್ರ ಜೊತೆ ಯಾವತ್ತೂ ಕೂತಿ ಮಾತಾಡಿದ್ದೆ ನಾವು ನೋಡಿಲ್ಲ. ಬಟ್ ಎಲ್ಲರೂ ಕೂಡ ಒಂದು ಆಸೆ ಅಂತ ಇತ್ತು, ಫ್ಯಾನ್ಸ್ಗಳಿಗೆ ಆಸೆ ಇತ್ತು. ಸೊ ಆಸೆ ಏನಾದ್ರು ಮುಂದೆ ಏನಾದ್ರು ಈಡೇರಿದ್ರು ಈಡೇರ್ಬೋದು, ನನಗಂತೂ ಗೊತ್ತಿಲ್ಲ. ಈಡೇರಿದ್ರೆ ಫ್ಯಾನ್ಸ್ಗಳಿಗೆ ಭಾಳಷ್ಟು ಖುಷಿ ಆಗುತ್ತೆ, ತ್ರಿಮೋಕ್ಷಿ ಫ್ಯಾನ್ಸ್ಗಳಿಗೆ ಅದರಲ್ಲೂ ಕೂಡ. ನಮ್ಮ mokshitha ಬಗ್ಗೆ ಇದಾಗಿತ್ತು ವಿಡಿಯೋ. mokshitha ಅವ್ರ ಬಗ್ಗೆ ಏನೇ ಅಪ್ಡೇಟ್ ಬಂದರೂ ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಸದ್ಯದಲ್ಲಿ ಅವರು ದುಬೈಯಲ್ಲಿದ್ದಾರೆ. ನೆಕ್ಸ್ಟ್ ಬಂದ ಮೇಲೆ ಒಂದು ಸೀರಿಯಲ್ ಬಿಗ್ ಅಪ್ಡೇಟ್ ಕೂಡ ಇದೆ, ಯಾವ ಸೀರಿಯಲ್ ಮುಖಾಂತರ ಬರ್ತಾ ಇದ್ದಾರೆ ಅಂತ ನಾನು ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ mokshitha ಅವ್ರ ಬಗ್ಗೆ ಯಾವ ಸೀರಿಯಲ್ ಮುಖಾಂತರ ಬರ್ತಾರೆ ಅಂತ ಕಾತುರ ಇದೆಯೋ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ please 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 subscribe ಮಾಡಿಕೊಂಡು ನನ್ನ ಒಂದು ಚಾನಲ್ ಇನ್ನೇನು ಒನ್ ಕೆ ರೀಚ್ ಆಗೋದ್ರಲ್ಲಿದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ guys. Love you guys, bye.